ಇದೇ ಒಂದು ನಕಾಶೆ ರೋಡು, ಒಂದು ಇಪ್ಪತ್ತೈದು ಅಡಿ ರೋಡ್ ಬರುತ್ತೆ. ಇದೇ ರೋಡು. ಇದು ಲ್ಯಾಂಡು ಉದ್ದಕ್ಕೂ ಟೀಕ್ ಮರ ಐತೆ, ಲಾಸ್ಟ್ವರೆಗೂ ಟೀಕ್ ಮರ ಇದೆ. ಬಾಳೆ ಹಾಕಿರೋದೆ ಲ್ಯಾಂಡು. ಒಂದು ಎಕರೆ ಹತ್ತು ಗುಂಟೆ. ಕೆಂಪು ಮಣ್ಣು, ಸೂಪರ್ ಆಗೈತೆ. ಮಣ್ಣು ಮಾತ್ರ ಚಿನ್ನ ಬಂಗಾರ, ಸೂಪರ್ ಆಗಿದೆ ನೋಡಿ. ಫುಲ್ ಬಾಳೆ ಹಾಕಿದ್ದಾರೆ. ಒಂದು ಎಕರೆ ಹತ್ತು ಗುಂಟೆ ಖರಾಬಿದೆ. ಖರಾಬು ಒಂದು ಅರ್ಧ ಅರ್ಧ ಎಕರೆ ಮೇಲಿರ್ಬೋದು ಖರಾಬು ಇದರಲ್ಲಿ. ನೋಡಿ, ಲಾಸ್ಟ್ವರೆಗೂ ಏನು ಬಾಳೆ ಕಾಣ್ತಿದೆ ಅಲ್ಲಿವರೆಗೂ ಬರುತ್ತೆ. R T C ಬಂದು ಒಂದು ಎಕರೆ ಹತ್ತು ಗುಂಟೆ. ಮಳವಳ್ಳಿಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಒಂದು ನೂರ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಫುಲ್ ಬಾಳೆ ಹಾಕಿದ್ದಾರೆ. ಸುತ್ತ ಟೀಕ್ ಮರಗಳಿವೆ ನೋಡಿ. ಇದೇ ರೋಡು, ಇಪ್ಪತ್ತೈದು ಅಡಿ ರೋಡ್ ಐತೆ ನೋಡಿ. ಸುತ್ತ ಟೀಕ್ ಮರ, ಸುತ್ತ ಇವೆ ಟೀಕ್ ಮರಗಳು. ತೆಂಗು ಒಂದು ಹತ್ತು ಮರ ಬರ್ಬೋದು. Okay, thank you sir.